ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಪ್ರೊ ಕಬಡ್ಡಿ ಸೀಸನ್ 11 ಪ್ಲೇಯರ್ ಆಕ್ಷನ್ ಆಗಸ್ಟ್ 15 ಮತ್ತು 16ನೇ ತಾರೀಕಿನಂದು ನಡೀತಾ ಇದೆ. ಸೊ ಈ ಪ್ರೊ ಕಬಡ್ಡಿ ಸೀಸನ್ ಆಕ್ಷನ್ಗೂ ಮುಂಚೆ ಎಲ್ಲ ತಂಡಗಳು ತಮಗೆ ಬೇಕಾಗಿರುವಂಥ NYP ಪ್ಲೇಯರ್ಸ್ಗಳನ್ನು ತಮ್ಮ ತಂಡಕ್ಕೆ ತಂದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಒಂದು ಕೊಂಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಹಾಗಾದರೆ ನಮ್ಮ Bengaluru bulls ತಂಡದಲ್ಲಿ ನಾಲ್ಕು ಜನ ಆಟಗಾರರನ್ನು ಕರೆತಂದಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸೊ ಹಾಗಾದರೆ ನಮ್ಮ Bengaluru bulls ತಂಡಕ್ಕೆ ಸೇರಿರುವಂಥ NYP ಪ್ಲೇಯರ್ಗಳು ಯಾರ್ಯಾರು ಅಂತ ಯಾವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಂಬರೋಣ. ಸೊ ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಹೋಗಿಬಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾಯಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ ಅಂತ ಕೇಳ್ತಾ ವಿಡಿಯೋನ ತಡ ಮಾಡದೆ ಸ್ಟಾರ್ಟ್ ಮಾಡೋಣ. ಸೊ ಪ್ರೊ ಕಬಡ್ಡಿ ಸೀಸನ್ 11ರ ಪ್ಲೇಯರ್ ಆ್ಯಕ್ಷನು ಆಗಸ್ಟ್ 15 ಮತ್ತು 16ನೇ ತಾರೀಕಿನಂದು 2 ದಿನಗಳ ಕಾಲ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ ಈ ಪ್ಲೇಯರ್ ಆ್ಯಕ್ಷನ್ಗೂ ಮುಂಚೆ ಎಲ್ಲ ತಂಡಗಳು ತಮಗೆ ಬೇಕಾಗಿರುವಂಥ NYP ಪ್ಲೇಯರ್ಗಳು, ಅಂದರೆ ನ್ಯೂ ಯಂಗ್ ಪ್ಲೇಯರ್ ಅನ್ನುವಂಥ ಒಂದು ಕ್ಯಾಟಗರಿಯ ಮೂಲಕ ಕ್ಯಾಟಗರಿ ಎನಲ್ಲಿರುವಂಥ ಪ್ಲೇಯರ್ಗಳನ್ನು ಕೊಂಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಪ್ಲೇಯರ್ ಆ್ಯಕ್ಷನ್ಗೂ ಮುಂಚೆ ಕೊಂಡ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಸೊ ನಮ್ಮ Bengaluru bulls ತಂಡ ಒಂದು ಏನು ಕೊಂಡುಕೊಂಡಿರುವಂಥ ನಾಲ್ಕು ಪ್ಲೇಯರ್ಗಳು ಯಾರ್ಯಾರು ಅಂತ ನೋಡೋದಾದರೆ, ಯುವ ಕಬಡ್ಡಿ ಸೀರೀಸ್ನಲ್ಲಿ ಆಡಿರುವಂಥ ಪ್ಲೇಯರ್ಸ್ಗಳನ್ನು ತೊಗೊಂಡಿದ್ದಾರೆ. ಸೊ ಅವರು ಯಾರ್ಯಾರು ಅಂತ ನೋಡೋದಾದರೆ, ಮೊದಲನೆಯದಾಗಿ ಮಂಜಿತ್ ಠಾಕೂರ್ ಅಂತಲೇ ಹೇಳ್ಬೋದಾಗಿದೆ. ಸೊ ಇವರು ನಮ್ಮ ಬೆಂಗಳೂರು ಬುಲ್ಸ್ಗೆ ಒಂದು ಸೇರ್ಪಡೆಯಾಗಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಎರಡನೆಯದಾಗಿ ಯಾರು ಅಂತ ನೋಡೋದಾದರೆ, ಲಕ್ಕಿ ಧನ್ಕರ್ ಅಂತಲೇ ಹೇಳ್ಬೋದಾಗಿದೆ. ಸೊ ಇವರು ನಮ್ಮ ಬೆಂಗಳೂರು ಬುಲ್ಸ್ನ ಎರಡನೇ ಆಟಗಾರ ಆಗ್ತಾರೆ ಅಂತಲೇ ಹೇಳ್ಬೋದಾಗಿದೆ. ಇನ್ನು ಮೂರನೇ ಆಟಗಾರ ಪಂಕಜ್ ಅವರು ಅಂತ ಹೇಳ್ಬೋದು. ಸೊ ಇವರು ಸಹ ನಮ್ಮ ಬೆಂಗಳೂರು ಬುಲ್ಸ್ಗೆ ಸೇರಿಕೊಂಡಿದ್ದಾರೆ. ಇನ್ನು ನಾಲ್ಕನೇದಾಗಿ ಯಾರು ಅಂತ ನೋಡೋದಾದರೆ, ಚಂದ್ರನ್ ನಾಯ್ಕ್ ಅಂತಲೇ ಹೇಳ್ಬೋದಾಗಿದೆ. ಸೊ ಈ ಒಂದು ಆಟಗಾರರು ಸಹ ನಮ್ಮ ಒಂದು Bengaluru bulls ತಂಡಕ್ಕೆ ಸೇರ್ಪಡೆಯಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಇವತ್ತು ಇಷ್ಟು ಪ್ಲೇಯರ್ಗಳನ್ನು ತೊಗೊಂಡಿರುವ ಇನ್ಫಾರ್ಮೇಷನ್ ಆಗಿತ್ತು. ಸೊ ಪ್ರೊ ಕಬಡ್ಡಿ ಆ್ಯಕ್ಷನ್ನಲ್ಲಿ ಒಂದು ಯಾವ್ಯಾವ ಆಟಗಾರರನ್ನ ನಮ್ಮ Bengaluru bulls ತಂಡ ಬಿಡ್ ಮಾಡಬೇಕು ಅಂತ ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.